ಸಿಂಧನೂರು ಪೊಲೀಸರು ಸದಾ ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸುತ್ತೇವೆ. ಸಮಾಜದಲ್ಲಿ ಕ್ರೈಂ ಕಡಿಮೆ ಮಾಡುವ ದೃಷ್ಟಿಯಿಂದ, ಸಾರ್ವಜನಿಕರ ಪೊಲೀಸರ ಉತ್ತಮ ಬಾಂಧವ್ಯ ಬೆಳೆಸುವ ದೃಷ್ಟಿಯಿಂದ ಸರ್ಕಾರ ಮನೆ ಮನೆಗೆ ಪೊಲೀಸ್ ಈ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಜನರ ಸಮಸ್ಯೆ ಸ್ಪಂದಿಸಲು ಪೊಲೀಸರನ್ನ ನಗರದ ಓಣಿಗಳಲ್ಲಿ ನಿಯೋಜಿಸಿದ್ದೇವೆ. ಸಾರ್ವಜನಿಕರು ಪೊಲೀಸರೊಂದಿಗೆ ಸ್ಪಂದಿಸುವ ಮೂಲಕ ವಾರ್ಡ್ಗಳಲ್ಲಿ ಕ್ರೈಂ ಆಗದಂತೆ ನೋಡಿಕೊಳ್ಳಬೇಕೆಂದು ಡಿವೈಎಸ್ಪಿ ಬಿಎಸ್ ತಳವಾರ್ ಹೇಳಿದರು. ನಗರದ ವಾರ್ಡ್ ನಂಬರ್ 4ರ ಬಡಿಬೇಸನ ಅಂಬಿಗೇರ ಸಮುದಾಯ ಭವನದಲ್ಲಿ ನಗರ ಪೊಲೀಸ್ ಠಾಣೆಯಿಂದ ಹಮ್ಮಿಕೊಂಡಿದ್ದ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಈ ಹಿಂದೆ ಬ್ರಿಟಿಷರ ಟೈಮಲ್ಲಿ ಜನರನ್ನ ಬೆದರಿಸಲು ಪೊಲೀಸರನ್ನ ಬಳಕೆ ಮಾಡ್ಕೊಳ್ತಿದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ಈಗ ಜನಸ್ನೇಹಿ ಪೊಲೀಸರು ಆಗಿ ನಾವು ಕಾರ್ಯನಿರ್ವಹಿಸುತ್ತಿದ್ದೇವೆ. ನಿಮ್ಮ ಓಣಿಯಲ್ಲಿ ನಮ್ಮ ಪೊಲೀಸರು ಬಂದು ಸಭೆ ಮಾಡ್ತಾರೆ. ನಿಮ್ಮ ಸಮಸ್ಯೆಗಳ ಬಗ್ಗೆ ಅವರಿಗೆ ತಿಳಿಸಿ, ಸಂಬಂಧಿಸಿದವರಿಗೆ ಮಾಹಿತಿ ನೀಡಿ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸುತ್ತೇವೆ ಎಂದು ತಿಳಿಸಿದರು. ಪಿಐ ದುರಗಪ್ಪ ಡೊಳ್ಳಿನ ಮಾತನಾಡಿ, ನಗರದಲ್ಲಿ 16 ಬೀಟ್ ವ್ಯವಸ್ಥೆ ಮಾಡಿದ್ದು 50 ಜನ ಪೊಲೀಸರು ಕಾರ್ಯನಿರ್ವಹಿಸಲಿದ್ದಾರೆ. ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸುತ್ತೇವೆ. ನಮ್ಮ ಮಕ್ಕಳ ಬಗ್ಗೆ ಸದಾ ಕಾಳಜಿಯಿಂದ ಇರಬೇಕು. ಬಾಲ್ಯ ವಿವಾಹ ತಡೆಗಟ್ಟಲು ಸಹಾಯ ಮಾಡಬೇಕು. ಇಲ್ಲಿ ಎಲ್ಲಾ ಧರ್ಮದವರು ಇದ್ದೀರಿ, ಸಂತೋಷದ ವಿಚಾರ. ಆದರೆ ಬೇರೆ ಊರಿನಿಂದ ಧರ್ಮದ ಬಗ್ಗೆ ತೇಜೋವಧೆ ಮಾಡುವ ವಿಚಾರಗಳು ಇಂದು ಎಲ್ಲಿಂದಲೋ ಮೊಬೈಲ್ನಲ್ಲಿ ಬರುತ್ತವೆ. ಅದನ್ನ ಡೌನ್ಲೋಡ್ ಮಾಡಬೇಡಿ, ಹಂಚಿಕೊಳ್ಳಬೇಡಿ, ಸ್ಟೇಟಸ್ ಇಡಬೇಡಿ. ಇಟ್ಟರೆ ನಿಮಗೆ ತೊಂದರೆಯಾಗುತ್ತದೆ. ಸದಾ ಐಕ್ಯತೆಯಿಂದ ಇರಲು ಎಲ್ಲರೂ ಪ್ರಯತ್ನಿಸಲು ಎಲ್ಲಾ ಕೆಲಸಗಳಲ್ಲಿ ನಿಮಗೆ ಪೊಲೀಸ್ ಸಹಾಯ ಮಾಡುತ್ತದೆ ಎಂದು ತಿಳಿಸಿದರು. ಇನ್ನು ವಾರ್ಡಿನ ನೂರಾರು ಜನ ಮಹಿಳೆಯರು, ಪುರುಷರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿ ವೆಂಕಟೇಶ ನಾಯ್ಕ, PrajaPower TV, ಸಿಂಧನೂರು.
ಸಂಪರ್ಕ ಸಭೆ, ಮೊಹಲ್ಲಾ ಸಭೆ ಈ ಥರ ಎಲ್ಲ ಮಾಡ್ತಾಯಿದ್ರು. ನಿಮ್ಮಲ್ಲೆಲ್ಲ ಮೆಂಬರ್ಸ್ ಒಂದು ಗ್ರೂಪ್ ಮಾಡಿಕೊಂಡು ಮೀಟಿಂಗ್ ಎಲ್ಲ ಮಾಡ್ತಾಯಿದ್ರು. ಇದೇ ಒಂದು ಮುಂದುವರೆದ ಭಾಗ. ಇದು ಒಂದು ಜನಸ್ನೇಹಿ ಪೊಲೀಸರಲ್ಲಿ ಇದು ಒಂದು ಮನೆ ಮನೆಗೆ ಪೊಲೀಸ್ ಅಂತ ಹೊಸದಾಗಿ ಒಂದು ಸುತ್ತೋಲೆಯನ್ನು ನಮ್ಮ ಗೃಹ ಇಲಾಖೆಯಿಂದ ನಮ್ಮ ಇಲಾಖೆ ಮುಖ್ಯಸ್ಥರು ದೀಕ್ಷಾ ರಂಜನ್ ಸಾಹೇಬ್ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಮನೆ ಮನೆಗೆ ಪೊಲೀಸ್ ಅಂದರೆ ಒಂದು ಏರಿಯಾ ಸೆಲೆಕ್ಟ್ ಮಾಡ್ತೀವಿ. ಒಬ್ಬೊಬ್ಬರು ಆಲ್ರೆಡಿ ಈಗಾಗಲೇ ನಾವು ಒಂದೊಂದು ಏರಿಯಾಕ್ಕೆ ಒಬ್ಬ ಬೀಟ್ ಕಾನ್ಸ್ಟೇಬಲ್ ಅಥವಾ ಬೀಟ್ ಸ್ಟಾಫ್ ಅಂತ ನಾವು ನೇಮಕ ಮಾಡಿರ್ತೀವಿ. ಆ ಸಿಬ್ಬಂದಿಗಳು ನಿಮ್ಮ ಏರಿಯಾದಲ್ಲಿ ಅವ್ರ ಟೋಟಲ್ ಎಷ್ಟು ಮನೆಗಳು ಬರ್ತವೆ, ಅದರಲ್ಲಿ ಒಂದು 40-50 40-50 ಮನೆಗಳು ಒಂದು ಗ್ರೂಪ್ ಮಾಡ್ತಾರೆ. ಆ ಗ್ರೂಪ್ ಮಾಡಿ ಅಲ್ಲಿ ನಿಮ್ಮಲ್ಲಿ ಆಗಾಗ ಮೀಟಿಂಗ್ ಮಾಡೋದು ಅಥವಾ ನಿಮ್ಮ ಜೊತೆ ಸೇರೋದು ಅಥವಾ ಮನೆ ಮನೆಗೂ ಸಹಿತ ಅವರು ವಿಸಿಟ್ ಮಾಡ್ತಾರೆ. ನೀವು ಹೆದರ್ಕೊಳ್ಳೋದು ಬೇಡ, ಯಾಕಪ್ಪ ಪೊಲೀಸರು ನಮ್ಮ ಮನೆಗೆ ಬಂದರು ಅಂತ ಹೇಳ್ಕೊಂಡು. ಅದು ಹಿಂದಿನ ಕಾಲ ಇತ್ತು. ಹಿಂದಿನ ಕಾಲ ಯಾವಾಗ ಮೊದಲು ಪೊಲೀಸ್ ಸ್ಟಾರ್ಟ್ ಆಗಿದ್ದು ಬ್ರಿಟಿಷ್ ಟೈಮಲ್ಲಿ. ಈ ಬ್ರಿಟಿಷ್ ಟೈಮಲ್ಲಿ ಅಂದರೆ ಜನರನ್ನ ಹೆದರ್ಸೋಕ್ಕೆ, ಬಡಿಯೋಕ್ಕೆ, ಹೊಡೆಯೋಕ್ಕೆಲ್ಲ ಯೂಸ್ ಮಾಡ್ತಾಯಿದ್ರು. ಈಗ ಎಲ್ಲ ಕಾಲ ಬದಲಾವಣೆ ಆಗಿದೆ. ನೀವೆಲ್ಲರೂ ಎಜುಕೇಟೆಡ್, ನಾವೆಲ್ಲರೂ ಎಜುಕೇಟೆಡ್ ಆಗಿ ಕಾಲ ಬದಲಾವಣೆ ಆಗಿದೆ. ಈಗಾಗಲೇ ಸಾಕಷ್ಟು ಸ್ಟೇಷನ್ನಲ್ಲಿ ಸಹಿತ ಜನಸ್ನೇಹಿ ಪೊಲೀಸ್ ಅಂತ ಹೇಳ್ಕೊಂಡು ಎಲ್ಲ ಇದನ್ನು ಇಟ್ಕೊಂಡಿದ್ದಾರೆ.
CCTV ಅದೆಲ್ಲ ಹಾಕಿದ್ದಾರೆ. ಏನು ಪೊಲೀಸಿಂದನೂ ಕೂಡ ಏನು ತಪ್ಪಾಗಬಾರ್ದು ಅಂತ ಹೇಳಿ. ಆದರೆ ಇದನ್ನ ಈಗ ನಿಮಗೆ ನಮಗೆ ಅಂದರೆ ಪೊಲೀಸರು ಮತ್ತು ಜನರೆಲ್ಲ ಸ್ವಲ್ಪ ಹತ್ತಿರ ಆಗಲಿ, ಒಡನಾಟ ಬೆಳೀಲಿ ಅಂತ ಒಂದು ಉದ್ದೇಶದಿಂದ ಇದೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಾಕಿದ್ದಾರೆ. ಇದಕ್ಕೆ ತಾವೆಲ್ಲರೂ ಕೋಆಪರೇಟ್ ಮಾಡಬೇಕು. ಇದಕ್ಕೆ ಮನೆ ಮನೆಗೆ ಬರ್ತಾರೆ, ಪೊಲೀಸರು ಬರ್ತಾರೆ, ಅವ್ರ ಮುಖ ಗೊತ್ತಿರಲಿ ನಿಮಗೆ, ನಮ್ಮ ಏರಿಯಾ ಪೊಲೀಸ್ ಯಾರು, ನಮ್ಮ ಬೀಟ್ ಕಾನ್ಸ್ಟೇಬಲ್ ಯಾರು ಅಂತ ನಿಮಗೆಲ್ಲರಿಗೂ ಗೊತ್ತಾಗಲಿ ಅಂತ ಉದ್ದೇಶದಿಂದ ಮಾಡ್ತಾರೆ. ನಿಮ್ಮ ನಿಮ್ಮ ಅಹವಾಲುಗಳೇನಿರ್ತವೆ, not only police ಇಲಾಖೆಗೆ ಒಂದೇ ಸೇರದೇ ಇರ್ಬೋದು, ಬೇರೆಯವರು ಇದ್ರೂ ಕೂಡ ಅವರು ನೋಟ್ ಮಾಡ್ಕೊಂತಾರೆ. ಸಾಧ್ಯವಾದರೆ ಬೇರೆ ಬೇರೆ ಇಲಾಖೆಯವರೆಲ್ಲ.
ಈ ಒಂದು ಓಣಿಯ ಅಥವಾ ವಾರ್ಡಿನ ಎಲ್ಲ ಹಿರಿಯರೇ, ಮಹಿಳೆಯರೇ, ಮಕ್ಕಳೇ, ಯುವ ಮಿತ್ರರೇ, ಒಂದು ಬೋರ್ಡ್ ಹಾಕಿದ್ವಿ ನಾವು, ಸಿಂಧನೂರು ನಗರ ಪೊಲೀಸ್ ಠಾಣೆ ಸಮುದಾಯ ಪೊಲೀಸ್ ವ್ಯವಸ್ಥೆಯನ್ನು ಬಲಪಡಿಸೋದ್ರ ದೃಷ್ಟಿಯಿಂದ ಮನೆ ಮನೆ ಪೊಲೀಸ್ ಅಂತ. ಇದು ಕಳೆದ ಒಂದು 15 ದಿನಗಳಿಂದ ಮಾನ್ಯ ಗೃಹಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಜಿ ಪರಮೇಶ್ವರ್ ಸಾಹೇಬರು ಈ ಒಂದು ಮನೆ ಮನೆ ಪೊಲೀಸ್ ಅಂತ ಒಂದು ವಿನೂತನ ಕಾರ್ಯಕ್ರಮವನ್ನು ಮಾಡಿಬಿಟ್ಟು ಇದರಿಂದ ಪೊಲೀಸ್ ಮತ್ತು ಸಾರ್ವಜನಿಕರ ಮಧ್ಯೆ ಒಂದು ಉತ್ತಮ ಸಂಬಂಧ ಬೆಳಿಬೇಕು. ಯಾವುದೇ ಸಮಸ್ಯೆಗಳಿದ್ದರೆ ಕೂಡಲೇ ನೀವು ಪೊಲೀಸರಿಗೆ ಮಾಹಿತಿಯನ್ನು ನೀಡಬೇಕು. ಆ ಮುಖಾಂತರವಾಗಿರ್ತಕ್ಕಂಥ ಯಾವುದೇ ಸಮಸ್ಯೆ ಬಂದರೆ ನಾವು ಬೇಗ ಬಗೆಹರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮಗೆ ಒಂದು ಆದೇಶ ಇದೆ. ಅದರ ಜೊತೆಗೆ ಬರೀ ಪೊಲೀಸ್ ಇಲಾಖೆ ಅಂದ್ರೆ ಏನು, ಒಡೆ ಬಡೆ ಜಗಳ, ಹೌದಾ? ಬಟ್ ಅದೇ ರೀತಿಯಾಗಿ ನಿಮ್ಮ ಓಣಿಯಲ್ಲಿ ಯಾವುದೇ ಸಮಸ್ಯೆಗಳು ಅಂದರೆ ಯಾವುದು, ನಿಮ್ಮ ಓಣಿಗೆ ಕಳ್ಳರು ಕಾಕರು ಬರೋದಿರ್ಬೋದು, ಇಲ್ಲ ಅಂದ್ರೆ ನಮ್ಮ ಓಣಿಗೆ ಚರಂಡಿ ಇಲ್ಲಪ್ಪ, ಕುಡಿ ನೀರು ಬರೋದಿಲ್ಲ, ಚರಂಡಿ ಇಲ್ಲ, ಇಲ್ಲಿ ಕಸ ತಗೊಂಡೋಗಲ್ಲ, ಯಾವುದೇ ಸಮಸ್ಯೆಗಳಿದ್ರು ಕೂಡ ಆ ಸಮಸ್ಯೆಗಳನ್ನು ನೀವು ನಿಮ್ಮ ಈ ಬೀಟಿನ ಹಿರಿಯರು ಒಂದು ಲೆಟರ್ ಮುಖಾಂತರವಾಗಿ ನಮಗೆ ಕೊಟ್ಟರೆ ನಾವು ಅದಕ್ಕೆ ವಿಶೇಷ ಕಾಳಜಿ ವಹಿಸಿ ನಾವು ಸಂಬಂಧಪಟ್ಟ ಇಲಾಖೆಗೆ.